ಸ್ಥಳೀಯ ಶಾಸಕರ ಇತ್ತೀಚಿನ ಹೇಳಿಕೆ, ಬಹಳ ಪ್ರೀತಿಯಿಂದ ಇದ್ದಂತ ಮನುಷ್ಯ, ಯಾರು ಏನ್ ಹೇಳ್ಕೊಟ್ರೋ ಗೊತ್ತಿಲ್ಲ, ಇದು ಯಾವ ಸಂಘಟನೆಯವರು ಆತನಿಗೆ ಕಿವಿಯಲ್ಲಿ ಊದಿದ್ದಾರೋ ಗೊತ್ತಿಲ್ಲ. ವೆಂಕಟರಮಣಪ್ಪ ಅಂತ ನಾಯಕರನ್ನು ರೋಲ್ ಕಾಲ್ ನಾಯಕ ಅಂತ ಕರೆಯೋದಿದೆಯಲ್ಲ, ಅದು ಬರೀ ವೆಂಕಟರಮಣಪ್ಪನಿಗೆ ಆಗಿರ್ತಕ್ಕಂಥ ಅವಮಾನ ಅಲ್ಲ, ನನಗೂ ಕೂಡ ದೊಡ್ಡ ಅವಮಾನ. ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯ, ಇಡೀ ರಾಜ್ಯದ ದಲಿತ ಚಳುವಳಿಗೆ ಮಾಡಿರ್ತಕ್ಕಂಥ ದೊಡ್ಡ ಅಪಮಾನ. ಹೀಗಾಗಿ ನಾವು ಗಂಭೀರವಾಗಿ ಪರಿಗಣಿಸಿದ್ರೆ ಆತನನ್ನ ಜೈಲ್ ಕಳಿಸೋದೇನು ಬಹಳ ದೊಡ್ಡ ವಿಚಾರ ಅಲ್ಲ. ಈ ಕೂಡಲೇ ಆತ ಮಾಡಿರ್ತಕ್ಕಂಥ ಈ ಅಚಾತುರ್ಯದ ಮಾತು, ಈ ದಲಿತ ವಿರೋಧಿ ಮಾತು ಕ್ಷಮೆ ಕೇಳಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಆತನ ವಿರುದ್ಧ ನಾವು ಬೀದಿಗಿಳಿದು ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ರೆ, ಈಗಲೂ ಕೂಡ ಆತನ ಹತ್ರ ಇರ್ತಕ್ಕಂಥ ಸ್ನೇಹಿತರಿಗೆ ಹೇಳಿದ್ದೀನಿ ನಾನು, ಈ ಕೂಡಲೇ ಬಹಿರಂಗವಾಗಿ ಮೀಡಿಯಾ ಮುಂದೆ ಆತ ಕ್ಷಮೆ ಕೇಳಬೇಕು. ಇಲ್ಲ ಅಂತ ಹೇಳಿದ್ರೆ ಒಂದಲ್ಲ ಒಂದು ದಿವಸ ಆತ ಪಶ್ಚಾತ್ತಾಪ ಪಟ್ಟು ಆಗ ಕ್ಷಮೆ ಕೇಳುವಾಗ ನಾವು ಯಾರು ಅದನ್ನ ಕೇಳಲ್ಲ. ಬಳಕೆ ಆಗುವಂತವ್ರು ಇವತ್ತು ಅವ್ರ ಜೊತೆಗಿದ್ದಾರೆ. ಬಳಕೆ ಆಗೋದಿದ್ದಿದ್ರೆ ನಾವು ಇವತ್ತು ಅವ್ರ ಜೊತೆಗೆ ಇರ್ಬೇಕಾಗಿ. ಯಾಕೆ ನಮ್ಮನ್ನ ಬೇರೆ ಯ- ನ- ಬರೀ ವೆಂಕಟರಮಣಪ್ಪನ್ನ ಆ, ಏನು ಟೀಕಿಸರು ಮತ್ತೊಂದು ಅಂತಲ್ಲ, ಯಾರನ್ನೇ ಜನಪರ ಲೀಡರ್ನ ಟೀಕಿಸೋದು ಅನಾವಶ್ಯಕವಾಗಿ ಅವ್ರ ಮೇಲೆ ಅವರನ್ನ ಅವಮಾನಿಸುವಂಥದ್ದು ಇತ್ತು ಅಂದ್ರೆ ಅಂತವ್ರು ಅವ್ರ ಜೊತೆಗೆ ಇರ್ತಾರೆ ಹೊರತು ನಮ್ಮ ಜೊತೆಗೆ ಇರಕ್ಕಾಗಲ್ಲ. ಹೀಗಾಗಿ ನಾವು ಬಳಕೆ ಆಗ್ತೀವಿ, ಸಮತಾ ಸೈನಿಕ ದಳದ ಕಾರ್ಯಕರ್ತರು, ಲೀಡರ್ಗಳು ಅವರ ಇಚ್ಛಾನುಸಾರ ನಾವು ಬಳಕೆ ಆಗ್ತೀವಿ ಅಂದ್ರೆ ಅದು ಸಾಧ್ಯ ಇಲ್ಲ. ಆ ಅಂತದ್ ಏನಿದ್ರು ಅವ್ರ ಜೊತೆಗೆ ಇರುವಂತವ್ರೆ. ನನಗೆ ಗೊತ್ತಿದೆ ಪ್ರದೀಪ್ ಅವರು ಯಾಕೆ ಈ ಮಾತನ್ನ ಹೇಳಿದ್ರೆ, ಅವ್ರ ಜೊತೆಗೆ ಇರ್ತಕ್ಕಂಥ ಕಿವಿ ಇರ್ತಕ್ಕಂಥ ಕಿವಿಯಲ್ಲಿ ಊದುವಂತ ಅವ್ರ ಮಾತು ಕೇಳ್ಕೊಂಡು ಇವತ್ತು ಕೆಟ್ಟ ಮನುಷ್ಯರಾಗಿದ್ದಾರೆ. ಹೀಗಾಗಿ ಅವ್ರ ಕ್ಷಮೆ ಕೇಳದೆ ನಾವು ಕ್ಷಮಿಸೆ ಕ್ಷಮಿಸಕ್ಕಾಗಲ್ಲ.
ಸರ್, ಮತ್ತೆ ಏನು ರಾಜ
ಸಮತಾ ಸೈನಿಕ ದಳ ಒಂದು ಸಾಂಸ್ಕೃತಿಕ ಸಂಘಟನೆ. ಅದೊಂದು ಶಿಸ್ತನ್ನ ಕಾಪಾಡೋದಕ್ಕೆ, ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋದಕ್ಕೆ ಒಂದು ವಾಲಂಟ್ರಿ ಆರ್ಗನೈಸೇಷನ್. ಆ organisation Republican Party of India ಅಧಿಕಾರಕ್ಕೆ ಬರಬೇಕೆ ಏನೆಲ್ಲ ತಯಾರಿ ಮಾಡಬೇಕು ಅದನ್ನ ಬ್ಯಾಕ್ ಗ್ರೌಂಡ್ ಮಾಡ್ತಾ ಇದ್ದಾರೆ. ಸಮತಾ ಸೈನಿಕ ದಳ ಬಹಿರಂಗವಾಗಿ ರಾಜಕೀಯಕ್ಕೆ ಬರಲ್ಲ, ಆದರೆ ರಾಜಕೀಯ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜಕೀಯ ಸಿದ್ಧಾಂತವನ್ನ ಒಂದು ರಾಜಕೀಯ ಪಕ್ಷದ ಮೂಲಕ ಮಾಡೋದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪನೆ ಮಾಡಿರ್ತಕ್ಕಂಥ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ. ಚಿಕ್ಕಬಳ್ಳಾಪುರದಲ್ಲಿ, ಚಿಕ್ಕಬಳ್ಳಾಪುರ ಮತಕ್ಷೇತ್ರದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅದರ ಶಕ್ತಿ ಏನು ಅಂತ ಮುಂದಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ವಿಧಾನಸಭಾ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೀತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಅದರ ಶಕ್ತಿ ಪ್ರದರ್ಶನ ತೋರಿಸ್ತೀವಿ, ಗೆದ್ದೇ ಗೆಲ್ಲುತ್ತೀವಿ, ವಿಧಾನಸೌಧ ಪ್ರವೇಶ ಮಾಡ್ತೀವಿ. ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳ ಸದಸ್ಯರನ್ನ ನಾವು ಆಯ್ಕೆ ಮಾಡ್ತೀವಿ.
ಸರ್, ಮತ್ತೆ ಒಳ ಮೀಸಲಾತಿ ಜಾತಿ.